ನಮಸ್ತೆ ವೀಕ್ಷಕರೇ, ಈ ದೃಶ್ಯ ನೀವು ನೋಡುತ್ತಿರುವುದು ಸುಬ್ರಹ್ಮಣ್ಯ ಗ್ರಾಮದ ಕುಲ್ಕುಂದ ಎಂಬ ಭಾಗದಲ್ಲಿ. ಈ ಭಾಗದಲ್ಲಿ ಮೊನ್ನೆ ಒಂದು ಗಾಳಿಗೆ ಮರ ಮುರಿದು ಬಿದ್ದಿದೆ. ಆ ಮರ ಮುರಿದು ಬಿದ್ದದ್ದನ್ನು ತುಂಡು ಮಾಡಿ ಅದರ ಉಳಿದ ಭಾಗಗಳನ್ನೆಲ್ಲ ರಸ್ತೆ ಬದಿಯಲ್ಲೇ ಹಾಕಿದ್ದಾರೆ.
ಇಲ್ಲಿ ಫುಲ್ ಹೊಂಡಗುಂಡಿ ಬಿದ್ದಿದೆ, ಅಂದ್ರೆ ನೀರು ರಸ್ತೆಯಲ್ಲೇ ಹರಿದು ಹೋಗುವಂಥದ್ದು. ನೋಡಿ, ಇಲ್ಲಿ ಈ ಮರ ಬಿದ್ದಿದೆ. ಈ ಮರ ಬಿದ್ದು ಇಲ್ಲಿ ನೋಡಿ, ಈ ಕಟ್ ಮಾಡಿದ ಗಿಡಗಂಟೆ ಅದರದ್ದು ಗೆಲ್ಲುಗಳನ್ನೆಲ್ಲ ಈಗ ರಸ್ತೆ ಬದಿಯಲ್ಲಿ ಹಾಕಿದ್ದಾರೆ. ಇದನ್ನ ತೆರವು ಮಾಡೋದು ಯಾರು? ಈಗ ಆ ಚರಂಡಿ, ಆ ನೀರು ಹೋಗುವಂತ ಜಾಗದಲ್ಲಿ ಈ ತರ ಮರವನ್ನ ಗೆಲ್ಲುಗಳನ್ನೆಲ್ಲ ಹಾಕಿದ್ರೆ ಆ ನೀರು ಹೋಗುದು ಬ್ಲಾಕ್ ಆಗುದಿಲ್ಲ. ಇದನ್ನು ತೆರವು ಮಾಡೋದು ಯಾರು? ಇದನ್ನು ತೆರವು ಮಾಡೋದು PWD ಇಲಾಖೆಯ ಅಥವಾ ಫಾರೆಸ್ಟ್ ಇಲಾಖೆಯ? ನಾವು ಚರಂಡಿಯನ್ನ ಸರಾಗವಾಗಿ ನೀರು ಹೋಗ್ಲಿಕ್ಕೆ ಅನುವು ಮಾಡಿಕೊಡ್ಬೇಕು. ಇಲ್ಲಾಂದ್ರೆ ನೋಡಿ, ಈ ಮರ ಬಿದ್ದು ಮರವನ್ನ ಕಟ್ ಮಾಡಿ ಎಲ್ಲ ಸೈಡಿಗೆ ಹಾಕಿದ್ದಾರೆ. ಇಲ್ಲಿ ಈ ಬಿದ್ದ ಮರದ ಈ ಕಸಗಳನ್ನ ಇದನ್ನೆಲ್ಲ ತೆಗೆಯುವುದು ಯಾರು? ಇದು PWD ಕೆಲಸವಾ ಅಥವಾ ಫಾರೆಸ್ಟ್ ಇಲಾಖೆಯ? ಈ ತರ ನಿರ್ಲಕ್ಷ್ಯ ಮಾಡಿದ್ರೆ ಈ ನೀರೆಲ್ಲ ಈ ರಸ್ತೆಯಲ್ಲಿ ಬರ್ತದೆ. ರಸ್ತೆ ಮೊದಲೇ ಹೊಂಡಗುಂಡಿಯಿಂದ ತುಂಬಿದೆ, ಎಲ್ಲ ಹೊಂಡಗುಂಡಿ, ಇಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ, ಫುಲ್ ಹೊಂಡಗುಂಡಿಯಿಂದ ತುಂಬಿದೆ. ಈ ಹೊಂಡ ಇನ್ನಷ್ಟು ದೊಡ್ಡದಾಗ್ತದೆ. ಈ ಗುಡ್ಡದಿಂದ ಬರುವ ನೀರೆಲ್ಲ, ಗುಡ್ಡದಲ್ಲಿಂದ ಬರುವ ನೀರೆಲ್ಲ ಈ ರಸ್ತೆಗೆ ಬರ್ತದೆ. ಇದನ್ನ ತೆರವು ಮಾಡಿ ಸೈಡಿಗೆ ಹಾಕಿದ್ರೆ ಅದು ನೀರು ರಸ್ತೆ ಬದಿಯಲ್ಲಿ ಸರಾಗವಾಗಿ ಹೋಗ್ತದೆ. ನೋಡಿ, ಇಲ್ಲಿ ನೋಡಿ, ಈ ರಸ್ತೆ, ಈ ನೀರೆಲ್ಲ ರಸ್ತೆ ಮೇಲೆ ಬರ್ತದೆ, ಗುಡ್ಡದಿಂದ ಬರುವ ನೀರೆಲ್ಲ. ಅದಕ್ಕೊಂದು ಸಮರ್ಪಕವಾದ ವ್ಯವಸ್ಥೆ ಇಲ್ಲ. ನಮ್ಮ ಪ್ರಶ್ನೆ ಅಷ್ಟೇ, ಇದು PWD ಇಲಾಖೆಗೆ ಸೇರ್ತದ ಅಥವಾ ಫಾರೆಸ್ಟ್ ಇಲಾಖೆಗೆ ಸೇರ್ತದ? ಇದರ ಬಗ್ಗೆ ಯಾಕೆ ನಿರ್ಲಕ್ಷ್ಯ ಮಾಡ್ತಾರೆ? ನೋಡಿ, ಮೊದಲೇ ರಸ್ತೆ ಹೊಂಡ ಬಿದ್ದು ಇಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ. ಅಂದ್ರೆ ಅದು ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲದೆ ಎಲ್ಲ ನೀರು ರಸ್ತೆಯಲ್ಲೇ ಹೋಗುದು. ಇದು ಈ ಕಡೆಯಿಂದ ಬೆಂಗಳೂರಿಂದ ಕಡಬ ಕಡೆಯಿಂದ ಸುಬ್ರಹ್ಮಣ್ಯಕ್ಕೆ ಸಂಪರ್ಕ ಮಾಡುವಂತ ರಸ್ತೆ ನೋಡಿ. ಮೊದಲೇ ರಸ್ತೆಯನ್ನ ನೋಡುವವರಿಲ್ಲ, ರಸ್ತೆಯನ್ನು ಅಭಿವೃದ್ಧಿಪಡಿಸುವವರಿಲ್ಲ. ಅದಲ್ಲದೆ ಈಗ ಹೆಚ್ಚು ಮಳೆ ಬರುವ ಕಾರಣ ರಸ್ತೆಯನ್ನು ರಿಪೇರಿ ಮಾಡಲು ಸಾಧ್ಯ ಇಲ್ಲ. ರಿಪೇರಿ, ತಾತ್ಕಾಲಿಕ ರಿಪೇರಿ ಮಾಡಿದ್ರು ಸಹ ಅದು ಕಿತ್ಕೊಂಡು ಹೋಗ್ತದೆ. ಆದರೆ ಈ ಕಸಗಳನ್ನು ಈ ತರ ನಾವು ಚರಂಡಿಯನ್ನು ತುಂಬಿಸುವುದು, ಅದನ್ನ ತಕ್ಷಣ ತೆರವು ಮಾಡುವುದು, ಇದಕ್ಕೆ ಅಧಿಕಾರಿಗಳು ಯಾಕೆ ನಿರ್ಲಕ್ಷ್ಯ ತೋರ್ತಾರೆ ಅಂತ ಹೇಳುವಂಥದ್ದು ನಮ್ಮ ಪ್ರಶ್ನೆ. ಈ ಬಗ್ಗೆ ಸಂಬಂಧಪಟ್ಟ PWD ಅಥವಾ ಫಾರೆಸ್ಟ್ ಇಲಾಖೆಯೋ ಈ ಕಸವನ್ನು ತಕ್ಷಣ ತೆರವುಗೊಳಿಸಿ ಈ ರಸ್ತೆಗೆ ಒಂದು ಸಮರ್ಪಕವಾದ ಚರಂಡಿಯನ್ನು ನಿರ್ಮಿಸಬೇಕು. ರಸ್ತೆಯಲ್ಲಿ ಬಂದ ನೀರು ಚರಂಡಿಗೆ ಇಳಿದು ಹೋಗುವ ಹಾಗೆ ಅನುಕೂಲ ಮಾಡಬೇಕು. ಇದರಿಂದ ಸಾರ್ವಜನಿಕರಿಗೆ ಅನುಕೂಲ ಆಗ್ತದೆ ಹಾಗೂ ಈ ರಸ್ತೆ ಉಳಿಬಹುದು ಅಂತ ಹೇಳುವಂಥದ್ದು ನಮ್ಮ ಒಂದು ಅಭಿಪ್ರಾಯ. ರಸ್ತೆ ಮಳೆಗಾಲ ಮುಗಿಯಲ್ಲಿವರೆಗಾದರೂ ಉಳಿಬೋದು ಅಂತ. ಇಲ್ಲಾಂದ್ರೆ ಇನ್ನಷ್ಟು ಈ ಹೊಂಡಗಳು ದೊಡ್ಡ ದೊಡ್ಡದೇ ಆಗ್ತಾ ಹೋಗ್ತದೆ.